Siddaramaiah ನವರ ವಿರುದ್ಧ ಏನು ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ನ್ಯಾಯಾಲಯ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವಂಥದ್ದು. ಸೊ ಇದ್ರ ಬಗ್ಗೆ ಮಾತಾಡಲಿಕ್ಕೆ ಚನ್ನಗಿರಿ ಶಾಸಕರಾದಂತಹ ಶಿವಗಂಗಾ ಬಸವರಾಜ್ ಅವರು ನಮ್ಮ ಜೊತೆ ಇದ್ದಾರೆ. ಅವರನ್ನು ಮಾತಾಡ್ಸೋಣ. ಸರ್, ಈಗ ನ್ಯಾಯಾಲಯದಿಂದ ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಟ್ಟಿರುವಂಥದ್ದು ಏನು ಹೇಳಲಿಕ್ಕೆ ಇಷ್ಟಪಡ್ತೀವಿ ಸರ್?
ಈಗ ನ್ಯಾಯಾಲಯದ ತೀರ್ಪಿಗೆ ನಾವು ತಲೆಬಾಗಬೇಕಾಗ್ತದೆ, ಅದೇನು ತಪ್ಪಿಲ್ಲ. ನ್ಯಾಯಾಲಯಕ್ಕೆ ತೀರ್ಪು ಕೊಡೋದು ಕೊಡಲಿ, ಆದರೆ ಇದರಲ್ಲಿ ಅರ್ಥ ಇಲ್ಲ. ತಮಗೆಲ್ಲ ಗೊತ್ತಿದೆ, ಏನು ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಏನು ಇವರು ರಾಜ್ಯಪಾಲರು ಈ ಹಿಂದೆ ನಾವು ಸುಮಾರು ಕಂಪ್ಲೇಂಟ್ಗಳು ನೋಡಿದ್ದೀವಿ. ಲೋಕಾಯುಕ್ತದವ್ರು ಕೇಳಿದ್ದಾರೆ, ಮುರುಗೇಶ್ ನಿರಾಣಿ ವಿರುದ್ಧ ಕೇಳಿದ್ದಾರೆ, ಮಕ್ಕಳ ಒಂದು ಊಟದ ಮೊಟ್ಟೆ ವಿಷಯದಲ್ಲಿ ಹಗರಣ ಆಗಿರೋಂಥ ಶಶಿಜಲ ವಿಡಿಯೋ ಬಂತು, ಟೆಲಿಕಾಸ್ಟ್ ಮಾಡಿದ್ದಾರೆ ನೀವೇ ಮೀಡಿಯಾದವರು. ಅದಕ್ಕೆ ಕ್ರಮ ಕೇಳಿದ್ರು, ಅದಕ್ಕೂ ಅನುಮತಿ ಕೊಡಲಿಲ್ಲ. ಎಚ್ ಡಿ ಕುಮಾರಸ್ವಾಮಿ ವಿರುದ್ಧ ಕೇಳಿದ್ರು, ಅವ್ರಿಗೂ ಅನುಮತಿ ಕೊಡಲಿಲ್ಲ. ಆದರೆ ಒಬ್ಬ ಸಾಮಾಜಿಕ ಕಾರ್ಯಕರ್ತರು ಒಬ್ಬ ರಾಜ್ಯದ ಮುಖ್ಯಮಂತ್ರಿಯನ್ನ ಮೇಲೆ ಇವರು ಪರ್ಮಿಷನ್ ಕೊಡ್ತಾರೆ ಅಂದರೆ ಏನಿದ್ರ ಅರ್ಥ? ಅದ್ರ ವಿರುದ್ಧ ನಾವು ಕೋರ್ಟಿಗೆ ಹೋಗಿ ಸಹಜ ಕೋರ್ಟ್ ತೀರ್ಪು ಕೊಟ್ಟಿದ್ದು, ಕೋರ್ಟ್ ತೀರ್ಪಿಗೆ ತಲೆ ಬಾಗ್ತೀವಿ. ನಾವೀಗ ಏನಿದೆ ಆರೋಪ ಆಗಿದೆ, ನಾವೇನು ಅಪರಾಧಿ ಅಲ್ಲ. ಆರೋಪ ಆಗಿರೋದು ನಾವು ಅದಕ್ಕೆಲ್ಲ ಏನು ಮಾಡೋಕ್ಕಲ್ಲ, ನಾವು ಅಧಿಕಾರ ಮಾಡ್ತೀವಿ, ಕಂಟಿನ್ಯೂ ಮಾಡ್ತೀವಿ.
ಸರ್, ಎಲ್ಲೋ ಒಂದು ಕಡೆ siddaramaiah ನವರು ಕಳಂಕರಹಿತ ಮುಖ್ಯಮಂತ್ರಿ ಅನ್ನೋಂಥ ಒಂದು ಕೆಲಸ ಮಾಡ್ತಾ ಇದ್ರು. ಸೊ ಅವರಿಗೆ ನಾನು ಕಳಂಕ ತರುವಂಥ ಒಂದು ಕೆಲಸನೇ congress ಇದು B J P ಮತ್ತು ಜೆ ಡಿ ಎಸ್ ಮಾಡ್ತಾ ಇದೆ ಅಂತೇಳಿ.
ನೂರಕ್ಕೆ ನೂರು ಸತ್ಯ. ಯಾಕೆಂದರೆ ಕಳೆದ ಐದು ವರ್ಷ ಕಳಂಕಿತ ರಹಿತ ಆಗಿ ಕೆಲಸ ಮಾಡಿದರು. ಈ ಕಳೆದ ಒಂದು ವರ್ಷದಿಂದನೂ ಉತ್ತಮವಾದಂಥ ಜನ ಕೆಲಸ ಮಾಡ್ತಾರೆ. ಈ ಒಂದು ವ್ಯವಸ್ಥೆ ಒಳಗೆ siddaramaiah ಸಾಹೇಬ್ರನ್ನ ಒಂದು ಗುರಿಯಾಗಿಟ್ಕೊಂಡು ಅವ್ರನ್ನೇನಾದ್ರು ಮಾಡಿ ಒಂದು ಅವರ ಅಭಿವೃದ್ಧಿ ಕುಂಠಿತ ಮಾಡಬೇಕು, ಅವ್ರ ಜನಪ್ರಿಯತೆ ಕುಂಠಿತ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಕೇಂದ್ರ ಸರ್ಕಾರದ ಕೈ ಗೊಂಬೆಯಾಗಿರೋ ರಾಜ್ಯಪಾಲರನ್ನು ಬಳಸ್ಕೊಂಡು ಈ J D S Congress, J D S B J P ಏನು ಅತಂತ್ರ ಸರ್ಕಾರ, ಅತಂತ್ರ ಏನಂದ್ರೆ ಅದಕ್ಕೆ ಒಂದು ಪದ ಇದೆ, ಅಪವಿತ್ರ ಮೈತ್ರಿ. ಈ ಒಂದು ಮೈತ್ರಿ ಮಾಡ್ಕೊಂಡು ನಮ್ಮ ವಿರುದ್ಧ ಏನು ಷಡ್ಯಂತ್ರ ಮಾಡ್ತಾರೆ, ಇದು ಯಾವುದೇ ಕಾರಣಕ್ಕೂ ನಮ್ಮ ಕರ್ನಾಟಕ ಜನತೆ ಒಪ್ಪಲ್ಲ. ನಾವು ನೂರ ಮೂವತ್ತಾರು ಜನ ಶಾಸಕರು ಸಹ siddaramaiah ಸಾಹೇಬ್ರ ಪರವಾಗಿದ್ದೀವಿ. ಐದು ವರ್ಷ congress ಸರ್ಕಾರ ಇರ್ತದೆ.
ಈಗ ಬಿ ಜೆ ಪಿಯವರು ಒಂದು ಸ್ಟ್ರಾಟಜಿ ಮಾಡ್ತಾರೆ ಸರ್, siddaramaiah ನವರು ರಾಜೀನಾಮೆ ಕೊಡಬೇಕು, ರಾಜ್ಯಾದ್ಯಂತ ಹೋರಾಟ ಮಾಡಬೇಕು ಅನ್ನೋ ಒಂದು ತೀರ್ಮಾನಕ್ಕೆ ಹೊರಟಿರುವಂಥದ್ದು ಬಿ ಜೆ ಪಿಯವರು.
ಇದು ಕುತಂತ್ರ ಅಂತ ಹೇಳ್ತಾ ಇದ್ದೀನಿ. ಯಾಕಪ್ಪ ಅಂದರೆ ಒಬ್ಬ ಸಾಮಾಜಿಕ, ನಾನು ಈಗ ನಾಳೆ ಮೋದಿಯವ್ರ ವಿರುದ್ಧ ಒಂದು ಮಾಡ್ತೀನಿ, ಕೊಡೋಕೆ ಹೇಳಿ ಪ್ರಾಸಿಕ್ಯೂಷನ್ಗೆ, ನಾಳೆ ಮೋದಿಯವ್ರ ರಾಜೀನಾಮೆ ಕೊಡಿಸ್ತಾರೆ. ಅದನ್ನೊಂದು ಯಾವ್ದಾದ್ರು ಒಂದು ತನಿಖಾ ಸಂಸ್ಥೆ, ಸಿ ಬಿ ಐ ಇರ್ಬೋದು, ಲೋಕಾಯುಕ್ತ ಇರ್ಬೋದು, ಇನ್ನೊಂದು ತನಿಖಾ ಸಂಸ್ಥೆಯಿಂದ ಏನಾದರೂ ಕೇಳಿದರೆ ಕೊಟ್ಟಿದ್ದರೆ ನೀವು ಹೇಳೋದು ಸತ್ಯ, ಒಪ್ಕೊಳ್ಳೋಣ ರಾಜೀನಾಮೆ ಕೊಡೋದು. ಇದು ಏನೇ ಇಲ್ಲ, ಸುಮ್ಮನೆ ಕೂತ್ಕೊಂಡು ದಾರಿಗೆ ಹೋಗೋರೆಲ್ಲ ಹೋಗಿ ಅರ್ಜಿ ಕೊಡ್ತೀವಿ ಅಂತಲೇ ಹಿನ್ನೆಲೆ ನೋಡ್ದಾನೆ ನೋಡಿದ್ದೀರಾ, ಅವ್ರ ಅರ್ಜಿ ಕೊಟ್ಟು ಇನ್ನೋದು ಹೋದು, ಅವ್ರು ಕೊಟ್ಟಿರೋಷ್ಟು ಅರ್ಜಿ ಪುಟಗಳು ಓದೋಷ್ಟು ಸಮಯನೇ ಇಲ್ಲ, ಅಷ್ಟರೊಳಗೆ ಇವರೆಲ್ಲ ಅನುಮತಿ ಕೊಟ್ಟಿದ್ದರು. ಅಂದರೆ ಅರ್ಥ ಏನು? ನಮ್ಮನ್ನ ಅಸ್ಥಿರಗೊಳಿಸ್ಬೇಕು, congress ಸರ್ಕಾರ ಅಸ್ಥಿರಗೊಳ್ಬೇಕು, siddaramaiah ಅಸ್ಥಿರತೆ ಕಾಡಬೇಕು, ಅವರಿಗೆ ನಾವು ಉದ್ದೇಶ ಬಿಟ್ಟರೆ ಇದರಲ್ಲಿ ಯಾವುದೇ ಥರದ ನ್ಯಾಯ ಇಲ್ಲ. ನಾವು siddaramaiah ಸಾಹೇಬ್ರ ಪರವಾಗಿ ನೂರ ಮೂವತ್ತಾರು ಜನ ಶಾಸಕರು ಇದ್ದೀವಿ. ನಮ್ಮ congress ಹೈಕಮಾಂಡ್ ಇದೆ, siddaramaiah ಸಾಹೇಬರು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ.
ಸೊ ಇದಿಷ್ಟು ಏನು ಶಾಸಕರ ಮಾತಾಗಿರುವಂಥದ್ದು. ಏನು siddaramaiah ನವರು ಏನು ಬರೀ ಆರೋಪ ಒಂದು ಕೇಳಿ ಬರ್ತಾ ಇರೋದಷ್ಟೇ, ಅವರು ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿಗಳಾಗಿ ಮುಂದುವರಿತಾರೆ ಅಂತ ಮಾತನ್ನು ಸಹ ಶಾಸಕರು ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಅಣ್ಣೇಶ್ ಜೊತೆ ಪ್ರವೀಣ್ ಬಾಡ, one Kannada news, Davanagere.